ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ಹಲೋ ಸರ್, ಇದು Mahindra Maxximo ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಲೋ. ಹಾಂ, ಹೇಳಿ.
ಮಾಡಲ್ ಎಷ್ಟು ಗಾಡಿ ಇದು?
ಹದಿಮೂರು.
ಓನರ್ ಎಷ್ಟಾಗಿದ್ದಾರೆ?
ಓನರು ಎರಡು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ಸು ಒಂದು ಕ್ವಾರ್ಟ್ರು ಟ್ಯಾಕ್ಸ್ ಡ್ಯೂ ಇದೆ, ಒಂದು ಎಫ್ ಸಿ ಮಾಡಿಸ್ಕೋಬೇಕು ಅವರೇ.
ಹ್ಞೂ ಅವರೇ ಮಾಡಿಸ್ಕೋಬೇಕಾ?
ಹಾಂ.
Tyre condition?
Air condition ಹೊಸ ಹಾಕ್ಸಿರೋದು ಮುಂದೆ ಎರಡು.
ಲೋನ್ ಇದೆಯಾ ಗಾಡಿ ಮೇಲೆ ಏನಾರು?
ಏನು ಸರ್?
ಲೋನ್ ಇದೆಯಾ ಗಾಡಿ ಮೇಲೆ ಏನಾರು?
ಲೋನ್ ಗೀನ್ ಏನೂ ಇಲ್ಲ.
ಎಷ್ಟು ಕೊಡ್ತಾ ಇದೆ ಮೈಲೇಜ್ ಇದು?
ಮೈಲೇಜ್ ಕೊಡುತ್ತೆ ಹದಿನಾರು ಹದಿನೇಳು.
ಹದಿನಾರು ಕೊಡುತ್ತೆ.
ಹಾಂ.
ಸೀಟಿಂಗ್ ಎಷ್ಟು ಗಾಡಿ?
Seven plus one.
Seven plus one.
ಹಾಂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಗಾಡಿ ಎಕ್ಸ್ಟ್ರಾ ಫಿಟ್ಟಿಂಗ್ ಇದೆ, ಮುಂದೆ ಬಂಪರ್ ಇದೆ, ಏಣಿ ಇದೆ, ಆಂಪು ಊಫರ್ ಇದೆ.
ಹ್ಞೂ
ಎಕ್ಸ್ಟ್ರಾ ಫಿಟ್ಟಿಂಗ್ ಜಾಸ್ತಿ ಇರೋದು ಗಾಡಿ.
ಎಷ್ಟು ಕೊಡ್ತಿದೆ ಮೈಲೇಜ್ ಇದು?
ಗಾಡಿ ಚೆನ್ನಾಗಿದೆ ಸರ್. ಸರ್, ಹದಿನೇಳು ಕೊಡುತ್ತೆ.
ಲೊಕೇಶನ್ ಗಾಡಿ ಇರೋದು?
ಸೇರ್ಪಿಡೆ.
ಕೆ ಆರ್ ಪೇಟೆ.
ಮಂಡ್ಯ ಜಿಲ್ಲೆ.
ಮಂಡ್ಯ ಜಿಲ್ಲೆ ಕೆ ಆರ್ ಪೇಟೆ.
ಹ್ಞೂ.
ಈ ಗಾಡಿಗೆ ಎಷ್ಟು ಹೇಳ್ತೀರಾ ರೇಟು?
ಸರ್, ಒಂದು ಎಪ್ಪತ್ತು.
ಒಂದು ಎಪ್ಪತ್ತು ಹೇಳ್ತೀರಾ. ಟೈರ್ ಕಂಡೀಷನ್ ಎಲ್ಲ ಚೆನ್ನಾಗಿದೆಯಾ?
ಹೊಸ ಟೈರ್ ಹಾಕ್ಸಿರೋ ಅಣ್ಣ.
ಹ್ಞೂ ಒಂದು ಎಪ್ಪತ್ತು ಹೇಳ್ತಾ ಇದ್ದೀರಾ?
ಇವಾಗ ಹಾಕ್ಸಿರೋದು. ಹಾಂ.
ಹೆಚ್ಚು ಕಮ್ಮಿ ಆಗುತ್ತಾ ಫೈನಲ್ ರೇಟ್ ಇದು?
ಗಾಡಿ ಹೆಚ್ಚು ಕಡಿಮೆ ಆಗುತ್ತೆ, ಬಂದರೆ ಗಾಡಿ ನೋಡಲಿ ಬಂದು.
ಹ್ಞೂ
ಗಾಡಿ ನೋಡಿದ್ರೆ ಗಾಡಿ ಚೆನ್ನಾಗೈತೆ.
ಹ್ಞೂ
ಚೂರು ಎಲ್ಲೂ ಇಲ್ಲ ಗಾಡಿನ.
ಫೈನಲ್ ಎಷ್ಟಕ್ಕೆ ಮಾಡಿಕೊಡ್ತೀರಾ?
ಮಾಡ್ಕೊಡ್ತೀವಿ, ಬಂದು ಗಾಡಿ ನೋಡಲಿ ಅವರು.
ಹ್ಞೂ
ಮಾಡ್ಕೊಡೋಣ ನಿಮ್ಮ ಕಡೆ ಬಂದರೆ.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಆಗುತ್ತೆ. ಎರಡು ಸಾವಿರದ ಎಷ್ಟು ಮಾಡಲ್ಲ?
ಮಾಡ್ಕೊಡೋಣ. ಹದಿಮೂರು.
ಹದಿಮೂರು. ಓನರು?
ಓನರು ಎರಡು.
ಡಾಕ್ಯುಮೆಂಟ್ಸ್ ಅವರೇ ಮಾಡಿಸ್ಕೋಬೇಕಲ್ಲ?
ಡಾಕ್ಯುಮೆಂಟ್ಸು ಒಂದು ಕ್ವಾರ್ಟರ್ ಟ್ಯಾಕ್ಸ್ ಎಫ್ ಸಿ ಮಾಡಿಸ್ಕೊಂಡು.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ಮಾಡಿಕೊಡ್ತೀನಿ.
Thank you.